ಎಲ್ರಿಗೂ ನಮಸ್ಕಾರ, welcome back to the channel. Name is Madhu. ಆ, ಈ ತಿಂಗಳು ಇಪ್ಪತ್ತೆಂಟನೇ ತಾರೀಕು ಬಂದರೆ vikrant rona ಸಿನಿಮಾ ರಿಲೀಸ್ ಆಗಿ ಎರಡು ವರ್ಷ ಆಯಿತು. ಎರಡು ವರ್ಷ ಆಗ್ತಿದೆ. ಆ, ಬರೀ ಟೀಸರ್ ಸಾಲಲ್ಲ ಅಂತ ಅನ್ನಿಸ್ತು. ಟೀಸರ್ ಬಗ್ಗೆ ಹೇಳ್ಬಿಡ್ತೀನಿ. ತುಂಬ ಚೆನ್ನಾಗಿ ಬಂದಿದೆ ಟೀಸರು, ಔಟ್ಪುಟ್ಟು ಮತ್ತು ಈ ಕ್ಯಾಮ್ರಾ ವರ್ಕು ಮತ್ತು ಆ್ಯಕ್ಷನ್ ಸೀನ್ಸು ನೀವು ಜಾಸ್ತಿ ತೋರಿಸಿಲ್ಲ. ಕೆಲವೊಂದು ಡೈಲಾಗ್ಸ್ ತುಂಬಾ ಚೆನ್ನಾಗಿದೆ. ನಿಮ್ಮ ಲುಕ್ಕು ಅಪಿಯರೆನ್ಸ್ ಅಂತೂ ಸಖತ್ತಾಗಿದೆ sudeep ಸರ್ದು. ಆಮೇಲೆ ಮೇಕಿಂಗ್ ವೈಸ್ ಅಂತೂ ಯಾವುದೇ ಕಂಪ್ಲೇಂಟ್ ಇಲ್ಲ. ಮೇಕಿಂಗು ಮತ್ತು ಈ ವಿ ಎಫ್ ಎಕ್ಸ್ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆ, ಈ ಸಿನಿಮಾ sudeep ಸರ್ ಕೆರಿಯರಲ್ಲಿ one of the best cinema ಆಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ ಅಂತ ಅನ್ಸುತ್ತೆ. ಓಕೆನಾ? ಟೀಸರ್ ಬಗ್ಗೆ ನನಗನ್ಸಿದ್ದು ಇಷ್ಟೇ. ತುಂಬ ಚಿಕ್ಕ ಟೀಸರ್ ಬಿಟ್ಟಿರೋದವರು. ಅಲ್ಲ, ಟೀಸರ್ ದೊಡ್ಡದಾಗಿ ಬಿಡೋಕ್ಕಾಗಲ್ಲ, ಅದಿರಲಿ. ಮತ್ತು ಲಾಸ್ಟಲ್ಲಿ ಕಮಿಂಗ್ ಸೂನ್, ಸೂನರ್, ಸೂನೆಸ್ಟ್ ಅಂತ ವರ್ಡಿಂಗ್ಸ್ ಎಲ್ಲ ಹಾಕಿದ್ದಾರೆ. ಸರ್, ಒಂದು ರಿಕ್ವೆಸ್ಟು, ನಂದಂತಲ್ಲ, sudeep ಸರ್ ಅಭಿಮಾನಿಗಳು ಎಲ್ಲರ ಕಡೆಯಿಂದ ಒಂದು ರಿಕ್ವೆಸ್ಟು. ನಮ್ಮ ಚಾನಲಲ್ಲಿ ನಿಮ್ಮ ಅಭಿಮಾನಿಗಳು ತುಂಬ ಜನ ಇದ್ದಾರೆ, ಅವ್ರ ಪರವಾಗಿ ನಿಮಗೆ ರಿಕ್ವೆಸ್ಟು. ಸರ್, ಎರಡು ವರ್ಷ ಆಗಿದೆ ನೀವು ಸಿನಿಮಾ ರಿಲೀಸ್ ಮಾಡಿ. vikrant rona ರಿಲೀಸ್ ಆಗಿ ಕರೆಕ್ಟಾಗಿ ಎರಡು ವರ್ಷ ಈ ತಿಂಗಳು ಇಪ್ಪತ್ತೆಂಟನೇ ತಾರೀಕು ಬಂದರೆ, ದೊಡ್ಡ ದೊಡ್ಡ ಸ್ಟಾರ್ಗಳು, ಸ್ಟಾರ್ ನಟರು ವರ್ಷಕ್ಕೊಂದು ಸಿನಿಮಾ ಅಟ್ಲೀಸ್ಟ್ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಎರಡು ಸಿನಿಮಾ ಮಾಡಿದ್ರಂತೂ ಹಬ್ಬ ಅಭಿಮಾನಿಗಳಿಗೆ. ಮತ್ತು ಚಿತ್ರರಂಗ ನಿಮಗೆಲ್ಲ ಗೊತ್ತಿರೋ ಹಾಗೆ ಎಲ್ಲೋ ಒಂದು ಕಡೆ ಡೌನ್ ಆಗ್ತಾ ಇದೆ ಈಗ. ಆ, ಎಲ್ಲೋ ಒಂದು ಕಡೆ ಸ ದೊಡ್ಡ ದೊಡ್ಡ ಸ್ಟಾರ್ಗಳು ಸಿನಿಮಾ ಮಾಡ್ತಿಲ್ಲ ಅನ್ನೋ ಒಂದು ಕಂಪ್ಲೇಂಟ್ ಇದೆ. ವರ್ಷಕ್ಕೆ ಒಂದು ಅಥವಾ ಎರಡು ವರ್ಷಕ್ಕೆ, ಮೂರು ವರ್ಷಕ್ಕೆ ಒಂದು ಮಾಡ್ತಾ ಇದ್ದಾರೆ. ಹಿಂಗೆ ಮಾಡಿದ್ರೆ ಹೆಂಗೆ ಉದ್ಯಮ ಹೆಂಗೆ ನಡೆಯುತ್ತೆ, ಚಿತ್ರೋದ್ಯಮ ಅನ್ನೋದು ಒಂದು ಮಾತಿದೆ. ದಯವಿಟ್ಟು ವರ್ಷಕ್ಕೊಂದು ಅಥವಾ ವರ್ಷಕ್ಕೆ ಎರಡು ಸಿನಿಮಾ ಮಾಡೋಕ್ಕೆ ಪ್ರಯತ್ನ ಮಾಡಿ ಅಂತ ಒಂದು ರಿಕ್ವೆಸ್ಟ್ ಹಾಕ್ಬೋದಷ್ಟೇ. ಅದು ಬಿಟ್ಟರೆ ಇನ್ನೇನಿಲ್ಲ. ಸೊ ಟೀಸರ್ ನೋಡಿ ನಿಮ್ಗೇನು ಅನ್ನಿಸ್ತು? ಫ್ಯಾನ್ಸ್, sudeep ಸರ್ ಫ್ಯಾನ್ಸ್ ನೀವೇನು ಹೇಳ್ತೀರಾ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋನ ಮುಗಿಸೋಣ. Thank you so much. ಮತ್ತೆ ಇನ್ನೊಂದು ಸಿಗ್ತೀನಿ. Till then, bye, take care.